ಪೋಲಿ ದನಕ್ಕೆ ಹಾಲು ಹೆಚ್ಚು, ಕೂಲಿ ಮಾಡೋ ನಿನ್ನ ನಾಲ್ಗೆ ಹೆಚ್ಚು ಅಂತಾರೆ.
ಈ ಕಣ್ ಕಾಣಲ್ಲ, ಶೂಟಿಂಗ್ನಲ್ಲಿ ಹೋಯ್ತು. ಸೆಂಟ್ರಲ್ ರೌಡಿ ಅಂತಲ್ಲ ಏನೋ ಒಂದು ಪಿಕ್ಚರು, ಬಲ್ ಬುಲೆಟ್ ಹೋಗಿ ಕಣ್ಣು ಹೊರಟೋಯ್ತು. ಕುಣಗುಲ್ ರೋಡಲ್ಲಿ ಹತ್ತು ಎಕರೆ ಜಮೀನಿದೆ, ತೆಂಗು, ಅಡಿಕೆ, ಮಾವು, ಒಂದಿಷ್ಟು ಫ್ರೂಟ್ಸ್ ಇದೆ. ಅಲ್ಲಿ ಮನೆ ಇದೆ ಒಂದು.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಆಹಾ.
ನಿಂದು ಆಮೇಲಿಂದ ಬೇಕಾದ ಮೇಲೆ ಕರ್ಕೊಂಡು ಹೋಗ್ತೀನಿ. ಒಂದು ಮೂರು ಮೂರುವರೆ ಸಾವಿರ ಪುಸ್ತಕ ಇದೆ ನನ್ನ ಹತ್ರ, ಆಲ್ ವೆರೈಟೀಸ್ ಪುಸ್ತಕ ಇದೆ. ರಾತ್ರಿ ಹನ್ನೊಂದು ಗಂಟೆ ಮೇಲೆ ಒಂದೊಂದೂವರೆ ಗಂಟೆ ಓದ್ತೀನಿ ನಾನು.
ತಾವು ಮಲಗೋದು ಯಾವಾಗ?
ಹನ್ನೊಂದುವರೆ, ಹನ್ನೆರಡು, ಹನ್ನೆರಡೂವರೆ, ಐದೂವರೆಗೆ ಎದ್ದೇಳ್ತೀನಿ. ಕಾರಲ್ಲಿ ಮಲ್ಕೋತೀನಿ, ಶೂಟಿಂಗ್ನಲ್ಲಿ ಮಧ್ಯೆ ಮಲ್ಕೋತೀನಿ, ಆಫೀಸಲ್ಲಿ ಕೆಲಸ ಇಲ್ದಾಗ ಅಲ್ಲೇ ತೂಗುಡ್ಸ್ಕೊಂತೀನಿ. ಹಿಂಗೆ
ಒಟ್ಟು ನೀವು ಬ್ಯುಸಿ ಒಂದು ಮೂವತ್ತು ವರ್ಷ, ಈಗ ಬಿಡಿ ಮೂವತ್ತು ವರ್ಷ ಅದೇನು ನಿಮ್ಮದು ಭಾಳ ಬ್ಯುಸಿ ದಿನಗಳಿದ್ವಲ್ಲ, ಅಲ್ಲಿ ನೀವು ಒಂದು ಎಂಟತ್ತು ಅವರ್ ರಿಲ್ಯಾಕ್ಸ್ ಮಲಗಿದ್ದು ಭಾಳ ಕಮ್ಮಿ ಇದೆ.
ಕಡಿಮೆ ಇಲ್ಲ, ಅದಕ್ಕೊಂದೊಂದು ದಿವಸ ಫ್ರೀ ಮಾಡ್ಕೊಂಬಿಟ್ಟು ಯಾರಿಗೂ ಸಿಗ್ದಂಗೆ ಹೋಗ್ಬಿಡ್ತಿದ್ದೆ.
ಹ್ಞೂ
ಹೋಗ್ಬಿಟ್ಟು ಪರ್ಸನಲ್ ಚಟಗಳನ್ನೆಲ್ಲ ಮುಗಿಸ್ಕೊಂಡು ನಿದ್ದೆ ಮಾಡಿಬಿಡ್ತೀನಿ. ಆಮೇಲೆ ಫ್ಲೈಟ್ ಗೀಟ್ ಹೋಗ್ಬೇಕಾದ್ರೆ ಫಸ್ಟ್ ಕ್ಲಾಸ್ ಹತ್ತಿದ ತಕ್ಷಣ ನಿದ್ದೆ, ಇಳಿದ ತಕ್ಷಣ ಎದ್ದೇಳ್ತೀನಿ. ಕಾರಿಗೆ ಕೂತ್ಕೊತೀನಿ. ಮೈಸೂರು ಮೈಸೂರು ತಕ್ಕ ಡ್ರೈವರ್ಗೆ ಹೇಳ್ಬಿಡ್ತೀನಿ, ದುಡ್ಡು ಕೊಟ್ಬಿಟ್ಟು ಕಾಫಿ ಟೀಗೆ ಏನಾರ ಕುಡಿ ಎಬ್ಬರಿಸ್ಬಿಡೋಣ, ದಿಂಬ ಹಾಕೊಂಡು ಮಲ್ಕೊಂಡ್ಬಿಡ್ತೀನಿ. ಯಾರನ್ನ ಸ್ನೇಹಿತರು ಹತ್ತು ನಿಮಿಷ ಮಾತಾಡ್ತೀನಿ, ಈಗ ನಾನು ಮಲಗ್ತಾ ಇದ್ದೀನಪ್ಪ, ನೀವು ಮಲಕೊಳ್ಳಿ. ಜೀರ್ಕೊಡ್ದಾಗ ಎಚ್ಚರಿಕೆ, ಎಲ್ಲಿದ್ದೀವೋ ಚನ್ನಪಟ್ಟಣ, ಹೋ ಸರಿ ಬಿಡು ಮಲ್ಕೊ. ಕಾನ್ಫಿಡೆನ್ಸು ಡ್ರೈವರ್ಗಳ ಮೇಲೆ, ಅವೆಲ್ಲ ಭಯ ಬೀಳೋದು ಅವೆಲ್ಲ ಏನಿಲ್ಲ. ರೈಲಲ್ಲಿ ಹೋಗ್ಬಿಟ್ರೆ ರಾತ್ರಿ ರೈಲು ಫಸ್ಟ್ ಕ್ಲಾಸಾಗಿ ಊಟ ತಗೊಂಡು ಇಟ್ಕೋತೀನಿ ಅಲ್ಲಿ ಎಂಟೂವರೆ ಒಂಬತ್ತು ಗಂಟೆ ಟ್ರೈನ್ಗೆ, ಹನ್ನೊಂದು ಗಂಟೆ ತನಕ ಒಂದಿಷ್ಟು ಪೆಗ್ಗು ಗಿಗ್ಗು ಹಾಕ್ಕೊಂಡು ಅದನ್ನ ಹಾಕ್ಕೊಂಡು ಆನಂದವಾಗಿ ಮಲ್ಕೊಂಡ್ಬಿಡ್ತೀನಿ. ಹರಟೆ ಹೊಡೆದು ಬೆಳಗ್ಗೆ ಎಬ್ಬರಿಸ್ತಾರೆ. ಅಲ್ಲಿ ಹೋಗೋದೇ ಆರು ಗಂಟೆ, ಅಲ್ಲಿ ಹೋಗಿ ಇಳಿದ ಒನ್ ಅವರ್ ಟು ಅವರ್ಸ್ ತಿರ್ಗಾ ನಿದ್ದೆ ಮಾಡ್ತೀನಿ, ಫ್ರೆಶ್ ತಿರ್ಗಾ ಹೊರಟ್ಬಿಡೋದು ಅಷ್ಟೆ. ನನಗೊಂದು ಅದೇನೋ ಭಗವಂತ ಹತ್ತೇ ನಿಮಿಷ ಟ್ರಾವೆಲ್ ಮಾಡಿದ್ರು ಹತ್ತು ನಿಮಿಷದಲ್ಲಿ ಒಂದು ಸಣ್ಣ ನಿದ್ದೆ ಮಾಡ್ಕೊಂಬಿಟ್ಟಿರ್ತೀನಿ. ಇದ್ರ ಜೊತೆಯಲ್ಲಿ ನಿಮ್ಗೆ ಆಶ್ಚರ್ಯ ಅಂದರೆ, ಇಷ್ಟು ಲವಲವಿಕೆಯಿಂದ ಇದ್ದಿದ್ರೆ physically I am not well. ಈ ಕಣ್ ಕಾಣಲ್ಲ, ಶೂಟಿಂಗ್ನಲ್ಲಿ ಹೋಯ್ತು. ಸೆಂಟ್ರಲ್ ರೌಡಿ ಅಂತಲ್ಲ ಏನೋ ಒಂದು ಪಿಕ್ಚರು, ಬಲ್ ಬುಲೆಟ್ ಹೋಗಿ ಕಣ್ಣು ಹೊರಟೋಯ್ತು,
ಫುಲ್.
ಒಡೆದೋಯ್ತು ಪೂರ್ತಿ, ರೆಟಿನಾ ಡ್ಯಾಮೇಜ್ ಆಗೋಯ್ತು. ಇತ್ತೀಚೆಗೆ ಇಲ್ಲಿಂದ ಆಚೆಗೆ ಏನೂ ಕಾಣಲ್ಲ. ನೈಂಟಿ ಒನ್, ಮೂವತ್ತೈದು ವರ್ಷದಿಂದ.
ಅಯ್ಯೋ, ಮೂವತ್ತೈದು ವರ್ಷದಿಂದನೇ.
ಅದಾದಮೇಲೆ ಇನ್ನೂರೈವತ್ತು ಪಿಕ್ಚರ್ ಮಾಡಿದ್ದೀನಿ. ಅದು ಏನು ರಿಪೇರಿ ಮಾಡಿದ್ರು ಕಣ್ಣು ಬರಲಿಲ್ಲ. ಕಿವಿ ಆಕ್ಸಿಡೆಂಟಾಗಿ ನಾಟಕದಲ್ಲಿ ಡ್ರಮ್ ಒಡೆದೋಯ್ತಿದ್ದು, ಇದು ಕೇಳಿಸಲ್ಲ, ಇದು ಮಾತ್ರನೇ. ವೋಕಲ್ ಕಾರ್ಡು ರಾಜ್ಕುಮಾರ್ ಅವ್ರ ಪಿಕ್ಚರ್ನಲ್ಲಿ ಜ್ವಾಲಾಮುಖಿ ಅನ್ನೋದರಲ್ಲಿ ಪಾತ್ರ ಮಾಡ್ಬೇಕಾದ್ರೆ ಒಡೆದೋಯ್ತು, ಸೀಳು ಬಿದ್ದೋಯ್ತು. ಒಂದೂವರೆ ಎರಡು ತಿಂಗಳು ಧ್ವನಿ ಇರಲಿಲ್ಲ. ಬಾಂಬೆಲಿ ಹೋಗಿ ರಿಪೇರಿ ಮಾಡಿಸ್ಕೊಂಡು ಬಂದು ಆಮೇಲೆ ಧ್ವನಿ ಬಂತು. ದೊಡ್ಡಣ್ಣ ನಾನು ನಮ್ಮೂರ ಅಮ್ಮೀರನೋ ನೋಡು ಬಾ ನಮ್ಮೂರ ಅಂತ ನಂಜುಂಡೇಗೌಡರು ಪಿಕ್ಚರ್ ಮಾಡಕ್ಕೆ ಹೋಗಿ ಮೈಸೂರು ಗುಂಡ್ಲುಪೇಟೆನಲ್ಲಿ ಈ ಸ್ಕೂಲ್ನಲ್ಲಿ ಗಂಟೆ ಇರುತ್ತೆ ಗೊತ್ತಾ, ರೈಲ್ವೆ ಕಂಬಿನ ಕಟ್ ಮಾಡ್ಕೊಂಡು ಗಂಟೆ ತಗಲಾಕಿರ್ತಾರೆ.
ಹಾಂ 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 ಹೌದು, ಕರೆಕ್ಟ್.
ಆ ಕಾಲದಲ್ಲಿ ಗಂಟೆಗಳು ಇರಲಿಲ್ಲ, ಅದಕ್ಕೆ ಡಣ್ ಡಣ್ ಅಂತ ಹೊಡೆಯೋರು.
ಹೊಡೆಯೋರು.
ಅದ್ರ ಕೆಳಗಡೆ ಕೂತ್ಕೊಂಡು ಪಾತ್ರ ಮಾಡಬೇಕು. ರೋಷದಲ್ಲಿ ಇಬ್ಬರು ಜಗಳ ಆಡ್ಕೊಂಡು ಎದ್ದ ತಕ್ಷಣ ಅದ್ರ ರೇಕು ತೂತಾಗಿ ಬ್ರೈನ್ ಗೇಟ್ ಆಗೋಯ್ತು. ಆವಾಗ ಒಂದು ಎರಡು ತಿಂಗಳು ಅನ್ಕಾನ್ಷಿಯಸ್ಸು, ಜೀವ ಬರೋದೇ ಡೌಟ್ ಇತ್ತು. ಬಂತು ವಾಪಸ್ಸು, ಸರಿ ಹೋಯ್ತು. ಇದು ಹೊಲ್ದಿದ್ದಾರೆ ಇಲ್ಲಿ, ಇದು ಹೊಲ್ದಿದ್ದಾರೆ ಒಳಗಡೆ, ಇದು ಹೊಲ್ದಿದ್ದಾರೆ, ಈ ಕಣ್ಣಿಲ್ಲ. ಈಗ ಮೂರು ವರ್ಷದಿಂದ ಇಲ್ಲಿಂದ ಇಲ್ಲಿಗೆ ಪರಂಗಿ ಹಣ್ಣು ಕುಯ್ದಂಗೆ ಕುಯ್ದು ಓಪನ್ ಹಾರ್ಟ್ ಸರ್ಜರಿ ನಾಲ್ಕು ಬ್ಲಾಕ್ ಆಗೋಗಿತ್ತು ನರ. ಅಲ್ಲಿಂದ ಇಲ್ಲಿವರೆಗೂ ತೆಗೆದು, ಇಲ್ಲಿಂದ ಇಲ್ಲಿವರೆಗೂ ತೆಗೆದು, ಇಲ್ಲೊಂದು ತೆಗೆದು ಎಲ್ಲ ಕತ್ತರಿಸಿ ಅದನ್ನು bypass, open heart surgery bypass. ಎಲ್ಲ ಚರಂಡಿಗಳು ಮುಚ್ಚೋಗ್ಬಿಟ್ಟಿತ್ತು. ಅದರ ಚರಂಡಿ ಅಂದರೆ ಪೈಪುಗಳು. ಅದಕ್ಕೆ ಇಲ್ಲಿಂದ ಹಿಂಗೆ ಹಿಂಗೆ ಹಾಕಿ ಶೃಂಗಾರ ಮಾಡಿ ಹೊಲ್ದು ಒಳಗೆ ತುರ್ಕಿ ತಿರ್ಗಾ ಹೊಲ್ದಿದ್ದಾರೆ. ಇದಿಷ್ಟು. ಮತ್ತು acute sugar patient,
sugar.
Insulin ತೊಗೊತೀನಿ, B P, thyroid, piles, gastritis ಯಾವ ವಾಸಿ ಆಗವಲ್ಲ. ಶುಗರ್ ವಾಸಿ ಆಗಲ್ಲ, ಥೈರಾಯ್ಡ್ ವಾಸಿ ಆಗಲ್ಲ, ಹಾರ್ಟ್ ಪ್ರಾಬ್ಲಮ್ಮು ತಿನ್ನು ಬ್ಲಡ್, ಪೈಲ್ಸು ಪ್ರಾಬ್ಲಮ್ಮು, ಗ್ಯಾಸ್ಟ್ರೈಟಿಕ್ ಆಗಾಗ್ಗೆ ಏನು ತಿಂದ್ರೂ ಹೊಟ್ಟೆ ಹಸಿವು. ಇಷ್ಟು ಜೊತೆ ಒಳಗೆ ಆನಂದವಾಗಿದ್ದೀನಿ. ಹೋಗಲ್ಲ ಅಂತಲೂ ಗೊತ್ತಾಗಿದೆ. ನಾನು ಹೋಗುವಾಗ ಅವು ಬರ್ತಾವೆ ನನ್ನ ಜೊತೆ, ತಲೆ ಯಾಕೆ ಬಿಸಿ ಮಾಡ್ಕೋಬೇಕು? ನಾನು ಹೋಗೋ ಡಿಸೈಡ್ ಮಾಡಿಲ್ಲ ನಾನಿನ್ನ, ಅಂದರೆ ಭಗವಂತ ಡಿಸೈಡ್ ಮಾಡೋದು, ನಾನು ಮಾಡಿಲ್ಲ, ನಾನು ಧೈರ್ಯವಾಗಿದ್ದೀನಿ. ಇದ್ರ ಮಧ್ಯದಲ್ಲಿ ಒಂದು ದಿವಸನೂ ಸರಿಯಾಗಿ ಮನೇಲಿರಲ್ಲ, ಪ್ರವಾಸ ಪ್ರವಾಸ ಪ್ರವಾಸ.
ಕುಟುಂಬ ನಿಮ್ಗೆ ಆಕ್ಷೇಪ ಮಾಡಿಲ್ವಾ? ನಂಗೆ ಯಾಕೆ ಟೈಮ್ ಕೊಡೋದು
ಫುಲ್ ಎನ್ಕರೇಜ್ ಫುಲ್ ಎನ್ಕರೇಜ್ ಮಾಡ್ತಾರೆ. ನಾನು ಅವ್ರಿಗೂ ಬಿಟ್ಟಿದ್ದೀನಿ, ನೀನು ಹಿಂಗೆ ಇರು, ಆಟ ಮಾಡು, ಆ ಸಂಘ ಕಟ್ಟು, ಇದು ಕಟ್ಟು, ಅದು ಕಟ್ಟು, ಏನೇನೋ ಮಾಡು. ಈಗ ನೋಡಿ ಬೆಳಗ್ಗಿಂದ ಇಲ್ಲ, ಅವ್ರು ಯಾವುದೋ ಒಂದು ಸಂಘದಲ್ಲಿ ಇದು ಇನಾಗರೇಷನ್ಗೆ ಹೋಗಿದ್ದಾರೆ, ಒಂದು ಬಿಲ್ಡಿಂಗ್ ಕಟ್ಸೋದಕ್ಕೆ ಯಾವುದಕ್ಕೋ. ಆಮೇಲೆ ವಿದೇಶಕ್ಕೆ ಹೋಗ್ತೀವಿ, ಜೊತೇಲಿ ಹೋಗ್ತೀವಿ ಇಬ್ಬರು. ನನಗೆ ಚಟ ಇಲ್ಲ ಹೆಣ್ಮಕ್ಳದ್ದು ಅಂಥದ್ದೆಲ್ಲ, ಹಾಗಾಗಿ ಹೆಂಡತಿ ಬಗ್ಗೆ ಪೂರ ನಂಬಿಕೆ. ಬಾ ಹೋಗೋಣ, ನೀನು ಇಲ್ಲೇನು ಮಾಡ್ತೀಯ, ನಂಗೆ ಮಾತ್ರೆ ಕೊಡೋಕ್ಕಾದ್ರೂ ಆಗುತ್ತೆ, ಬಾ ನೀನು. ಮೊನ್ನೆ ಆಸ್ಟ್ರೇಲಿಯಾಕ್ಕೆ ಇಪ್ಪತ್ತೆರಡು ದಿವಸ ಹೋಗಿ ಬಂದಿದ್ದೀನಿ ನಾಟಕ ಆಡಿ, ನಾನು ಮೇಡಮು.
ನೀವು ಮೇಡಮ್?
ಅದಕ್ಕೆ ಅಂತ ಕಾಂತ ನಾಟಕ ಆಡೋಕ್ಕೆ. ಈಗ ಜರ್ಮನಿಗೆ ಹೋಗ್ತಾ ಇದ್ದೀನಿ ಒಂದು ಹದಿನೈದು ದಿವಸ ಆದಮೇಲೆ. ಅದು ಬಂದ ತಕ್ಷಣ ಟೊರೆಂಟೋಗೆ ಹೋಗ್ಬೇಕು ಕೆನಡಾಗೆ, ಅದಕ್ಕೆ ಹೋಗಿ ಬರ್ತೀನಿ. ಪದ್ಮನ್ ನಮ್ಮ ಶ್ರೀಮತಿ ನೀನು ಫ್ರೀ ಇಲ್ದಿದ್ರು ಬರಬೇಡ, ಇಲ್ಲ ನಾನು ಹೋಗ್ತೀನಿ. ಕಾರಲ್ಲಿ ಹೋಗ್ತೀನಿ, ಲಾರಿಲಿ ಹೋಗ್ತೀನಿ, ಬಸ್ಸಲ್ಲಿ ಹೋಗ್ತೀನಿ, ಟ್ರೈನಲ್ಲಿ ಹೋಗ್ತೀನಿ, ಫ್ಲೈಟಲ್ಲಿ ಹೋಗ್ತೀನಿ, ಅರಮನೇಲಿ ಇರ್ತೀನಿ, ಸೆರೆಮನೇಲಿ ಇರ್ತೀನಿ,
ಎಲ್ಲಿದ್ರು ಆನಂದ.
ಖುಷಿಯಾಗಿರ್ತೀನಿ. ಅದು ಆಮೇಲೆ ಎಲ್ಲರೂ ಖುಷಿಯಾಗಿ ಇರ್ಸ್ಕೊಂಡಿರ್ತೀನಿ, ಎಲ್ಲರನ್ನೂ ಖುಷಿಯಾಗಿ. ಅಂದರೆ ಎಲ್ರಿಗೂ ಹೇಳೋದು ಇಷ್ಟೇ ಅಂದರೆ, ದುಃಖ ಕಾಯಮಾಗಿರುತ್ತೆ ನಮ್ಮಲ್ಲಿ, ಬಂದೇ ಬರ್ತವೆ ಪ್ರತಿಯೊಬ್ಬರ ಮನೆಗೂ ದುಃಖ. ಅದಿಲ್ಲದೆ ಸಂಸಾರವೇ ಇಲ್ಲ, ಸಾಸಿವೆ ಇಲ್ಲದೆ ಇರೋ ಮನೆ ಅಂತ ಹೇಳ್ತಾನಲ್ಲ ಹಾಗೆ ದುಃಖ ಇಲ್ಲದೆ ಇರೋ ಮನೆಯೇ ಇಲ್ಲ.
ಬುದ್ಧ.
ಅದನ್ನು ನಮ್ಮದು ಅಂತ ಅನ್ನಿಸ್ಕೊಂಡು ಸುಖ ಕಾಣಕ್ಕೆ ಪ್ರಯತ್ನ ಪಡಿ, ಹುಡುಕಿ ಸುಖನ. ಈಗ ನಿಮಗೆ ತಿನ್ನಕ್ಕಿಟ್ಟಿರೋದಿಲ್ಲ, ಏನು ಸಿಗುತ್ತೋ ಅದು ತಿನ್ನುವಾಗಲೇ ಔತಣ ಅನ್ಕೊಂಡು ತಿನ್ನಿ. ಹೌದು, ಫಸ್ಟ್ ಕ್ಲಾಸ್ ಇದು. ರಾಜ್ಕುಮಾರ್ ಕಾಡಲ್ಲಿ ಹೆಂಗಿದ್ರು ಮೂರು ತಿಂಗಳು ಅಂದರೆ ಸಿಗಲ್ಲ ಅಂತ ಗೊತ್ತಾದ್ಮೇಲೆ ಸಿಕ್ಕಿದ್ದೆ ಔತಣ. ಆಮೇಲೆ ನಡವಳಿಕೆ ನಗ ನಗ್ತಾ ಇರಿ ಎಲ್ಲರ ಜೊತೆ. ಯಾರ್ದೋ ಮನೆಗೆ ಹೋದಾಗ ಅವ್ರ ಕಷ್ಟ ಸುಖ ಬಿಟ್ಬಿಡಿ, ಅವ್ರನ್ನ ನಗ್ಸೋಕ್ಕೆ ಟ್ರೈ ಮಾಡಿ, ಖುಷಿ ಪಡ್ಸಿ. ಅವ್ರಿಗೆ ದುಃಖ ಇದ್ದೇ ಇರ್ತದೆ. ಅಯ್ಯೋ ಪಾಪ ನಿಮ್ಮ ಮನೆಗೆ ಹಿಂಗಾಗೋಯ್ತು ಅನ್ನೋ ಬದಲು ಆಗೋಗಿದೆಯಾ ತಲೆ ಕೆಡಿಸ್ಕೊಬೇಡಿ, ಯಾರಿದೆ ಈ ಮಗ ಇದ್ದಾನೆ ಓದಿಸಿ, ಇವನ್ನ ಇವ್ನ ಓದಿಸಿ, ಇದು ಮಾಡಿ ಮಾಡಿ. ನೀವು ಕಳ್ಕೊಳ್ಳೋದೇನು ಅವ್ರ ಮನೇಲಿ?
ನಾನೀಗ ಯಾರ್ದಾನ ವಿದೇಶಕ್ಕೆ ನಾನು ಹೋಗ್ತೀನಲ್ಲ, ಒಂದು ದಿವಸನೂ ಹೋಟ್ಲಲ್ಲಿ ಉಳ್ಕೊಳ್ಳಲ್ಲ, ಮನೆಗಳೇ.
ಹ್ಞೂ, ಅಭಿಮಾನಿಗಳು ಬಂದು.
ಅವ್ರ ಅಭಿಮಾನ ಹೇಳೇ ಬಿಡ್ತೀನಿ, ಇಲ್ಲಿಂದ ಬರಿಬೇಕಾದ್ರೆ ಇಷ್ಟು ದಿವಸ ನಾನು ಬರ್ತಾಯಿದ್ದೀನಿ, ಇಂಥ ಕಡೆ ಇಂಥ ಕಡೆ ಬರ್ತಾಯಿದ್ದೀನಿ, ಮತ್ತು ನಿಮಗೆಲ್ಲ ಗೊತ್ತಿದೆ, ಯಾರ ಮನೆಗೆ ಬೇಕಾದ್ರೂ ಕರ್ಕೊಂಡೋಗಿ, ಚಿಕ್ಕದು ಮನೆ ದೊಡ್ಡದು ಮನೆ ಅನ್ಕೋಬೇಡಿ, ಬಡತನ ಅಂತೆಲ್ಲ ಅನ್ಕೋಬೇಡಿ, ಎಲ್ಲಿ ಬೇಕಾದ್ರೂ ಮಲ್ಕೋತೀವಿ ನಾವು, ಅಲ್ಲೇ ಅಡುಗೆ ಮಾಡ್ಕೋತೀವಿ ನಾವೇ ಬೇಕಾದ್ರೂ ಕೂಡ, ನಿಮ್ಮ ಜೊತೆಲಿ ಇರ್ತೀವಿ. ರಾತ್ರಿ ಹನ್ನೆರಡು ಗಂಟೆ ತನಕ ಹರಟೆ ಹೊಡೆದು ಮಲ್ಕೊಳ್ಳೋಣ, ನಾಲ್ಕು ಗೋಡೆ ಮಧ್ಯದಲ್ಲಿ ಯಾಕೆ ಕೂತ್ಕೋಬೇಕು ಹೋಟ್ಲಿಗೆ ಹೋಗಿ. ಸೊ ಅವ್ರ ಮನೆಗೆ ಹೋದ ತಕ್ಷಣ ನಮ್ಮ ಊಟನೂ ಸಿಗುತ್ತೆ, ತಿಂಡಿನೂ ಸಿಗುತ್ತೆ, ಹರಟೆನೂ ಸಿಗುತ್ತೆ. ಅವರೇ ಕರ್ಕೊಂಡು ಹೋಗ್ತಾರೆ ಎಲ್ಲಿಗೆ ಬೇಕಾದ್ರು. ಆ ಮನೆಗೆ ಬಂದು ಇನ್ನೊಬ್ರು ನಮ್ಮ ಮನೆಗೆ ಬನ್ನಿ ಅಂತ ಅವರೇ ಬ್ಯಾಗ್ ಇಟ್ಕೊಂಡು ತಗೊಂಡು ಹೋಗ್ತಾರೆ. ಏನಾಗಬೇಕಾಗಿದೆ? ನಿಮ್ಮ ಊಟನೂ ಸಿಕ್ತು, ರುಚಿನೂ ಸಿಕ್ತು, ಮಾತು ಸಿಕ್ತು, ಮನಸ್ಸಿಗೆ ನೆಮ್ಮದಿನೂ ಸಿಕ್ತು.
ಸೊ ಬದುಕೊಂದು ಪರ್ಸ್ಪೆಕ್ಟಿವ್, ಸುಖ ಅಥವಾ ದುಃಖ ಅನ್ನೋದು.
ನಾವು ಮಾಡ್ಕೋಬೋದು ಸರ್, ನಾವೇ ಮಾಡ್ಕೊಳ್ಳೋದು. ನಾನೇ ನೆಮ್ಮದಿಯಾಗಿದ್ದೀನಲ್ಲ ಸರ್. ಇಷ್ಟು ಸಮಸ್ಯೆ ಒಳಗೆ ನಮ್ಮ ಮನೇಲಿ ಮದುವೆಗಳು ಹೆಂಗೆ ಮಾಡಿದ್ದೀವಿ, ಅರೇಂಜ್ಡ್ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್.
ಹ್ಞೂ
ದೊಡ್ಡ ಮಗ ಇಂಜಿನಿಯರು, ಅವನಿಗೆ ಮದುವೆ ಟೈಮ್ ಬಂದಾಗ ಹೇಳ್ದು, ಇಲ್ಲ ನಾನು ಮದುವೆ ಆಗ ಒಂದು ದಿವಸ ಆಯಿತು ಮತ್ತು ಮಾಡ್ಕೋತೀನಿ ಅಂದ. ಸರಿ ಮಾಡ್ಕೊ, ಯಾರು ನಾನು ನೋಡಿದ್ರೆ ಹೇಳು, ಒಪ್ಪಿಗೆ ಕೊಡ್ತೀವಿ, ನಮ್ಮದೇನು ಅಭ್ಯಂತರ ಇಲ್ಲ, ಯಾರನ್ನಾರ ಮಾಡಿದ್ರು ನಿನ್ನ ಭವಿಷ್ಯ ಅದು. ನನ್ನ ಹೆಂಡ್ತಿನೂ ಒಪ್ಕೊಂಡ್ಲು ಅದಕ್ಕೆ. ಆಮೇಲೆ ಇಲ್ಲ ಇಲ್ಲ ನಮ್ಮ ನನ್ನ ಹೆಂಡತಿ ಸ್ವಲ್ಪ ಬ್ಯೂಟಿ ಇದ್ದಾರೆ, ಆ ಥರ ನನ್ನ ಇನ್ನು ಅಮ್ಮನ ಥರದ ಹುಡುಗಿ ಬೇಕು ಅಂದು, ಯಾವ ಜಾತಿ ಆದರೂ ಪರವಾಗಿಲ್ಲ ಆ ಥರ ಬೇಕು ಅಂದರೆ, ಯೋ ಅವೆಲ್ಲ ಹೇಳೋಕೆ ನನ್ನ ಅದೃಷ್ಟ ನನಗೆ ಸಿಕ್ತು, ನಿನ್ನಣೆ ಬರೋ ಹೆಂಗಿರುತ್ತೆ ಯಾರಿಗೆ ಗೊತ್ತಿರ್ತದೆ, ಹುಡುಕ್ತೀವಿ ಬಿಡು ಅಂತ ಹೇಳಿ ಮ ಹಿಂಗೆ ಟೂರ್ ಹುಡುಕ್ತಿದ್ದಾಗ ಮಂಗಳೂರಿನಲ್ಲಿ ಹುಡುಗಿ ಇದೆಯಲ್ಲ, ಇಲ್ಲಿ ಇಲ್ಲಿ ಮಾತಾಡ್ತಾ ಇರ್ಬೇಕು ಕಾಣಿಸ್ತಿದೆ ಒಂದು ಹುಡುಗಿ, ಅದೇ ನನ್ನ ಸೊಸೆ, ದೊಡ್ಡ ಸೊಸೆ, ಪುತ್ತೂರು ಹುಡುಗಿ, ಇಂಟರ್ ಕ್ಯಾಸ್ಟ್, ಪಿ ಇ ಇದು ಎಮ್ ಟೆಕ್ ಇನ್ ಏವಿಯಾನಿಕ್ಸ್.
ಹಾಂ
ಮದುವೆಯಾಗಿ ಎರಡು ಹೆಣ್ಮಕ್ಳಿದ್ದಾವೆ. ಮನೆಯಿಂದ ಹೊರಗಡೆ ಹೋಗಿ ಜೀವನ ಮಾಡ್ಕೊಳ್ಳಿ, ನಿಮ್ಮ ಪಾಡಿಗೆ ನೀವು ಒಂದು ಹೋಗಲ್ಲ, ಚೆನ್ನಾಗಿದ್ದೀರಾ ನೀವು, ನಾವು ನಾನು ಇಲ್ಲೇ ಇರ್ತೀವಿ ಅಂದರು. ಇದ್ಕೊಳ್ಳಿ ಅಂದರೆ
ಸೊ ನೀವೇ ಆಪ್ಷನ್ ಕೊಟ್ಟಿದ್ದೀರಿ, ಆರಾಮಾಗಿ ಹೋಗಿ ಸಪರೇಟಾಗಿ ಖುಷಿಯಾಗಿ.
ಇವತ್ತಿನ ಕಾಲಘಟ್ಟಕ್ಕೆ ನಾವು ಬದಲಾಗಬೇಕಲ್ಲ.
ಹ್ಞೂ
ಆಮೇಲೆ ಒದ್ದಾಡೋದು ಯಾಕೆ, ಹೋಗಿ ಜಗಳ ಆಡ್ಕೊಂಡು ಹೋಗೋದು, ಪ್ರೈವೇಸಿ ಇಲ್ಲ ನಮಗೆ, ಹಾಗೆ ಅವೆಲ್ಲ ಇಲ್ಲವೇ ಇಲ್ಲ. ಆಮೇಲೆ ನಮ್ಮದೊಂದು ಗುಣ ಇರ್ತದೆ, ಹಿರಿಯರು ಬುದ್ಧಿ ಹೇಳೋದು ಗೊತ್ತಿದ್ದೇ ಮಾಡ್ತೀವಿ ನಾವು. ನಾನು ನನ್ನ ಹೆಂಡ್ತಿನೂ ಹಂಗೆ ಮಾಡ್ಬೋದು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಿಮ್ಮ ಬನ್ನಿ ಎಲ್ಲ ನಾವು ಹೋಗಿ, ನೀವೆಲ್ಲೋ ಪಾನಿಪುರಿ ತಿನ್ನೋಕೆ ಹೋಗೋದಿರುತ್ತೆ, ಎಲ್ಲೋ ಲವ್ ಮಾಡೋಕೆ ಪಿಕ್ನಿಕ್ ನೀವು ಇಷ್ಟ ಬಂದಿದ್ದಕ್ಕೆ ಹೋಗ್ಬೋದು. ನಾನು ಯಾವುದು ನನ್ನ ಹೆಂಡ್ತಿ ಹೋಗೋಣ ಈ ಊರು ಅಂತ ಅದು ನಿಮ್ಗೆ ಇಷ್ಟ ಆಗದೆ ಇರ್ಬೋದು, ಯಾಕೆ ಬೇಕು, ಹೋಗಿ ಅನುಕೂಲವಾಗಿದ್ದೀರ, ಹೋಗಲ್ಲ ನಾವಿಲ್ಲಿ ನೆಮ್ಮದಿಯಾಗಿದ್ದೀವಿ, ಇದ್ಕೊಳ್ಳಿ ಅಷ್ಟೇ. ಶ್ರೀಮತಿಗೆ ಹೇಳಿದೆ, ಪರ್ಸನಲ್ ಡಿಸಿಷನ್ ಅವ್ರು ಏನಾದ್ರು ತೊಗೊಂಡ್ರೆ ಅಡ್ಡಿ ಮಾಡಬೇಡ, ಯಾವಾಗ ಬರ್ತೀರಾ ಅಂತ ಕೇಳಷ್ಟು, ವಾಪಸ್ ಯಾವಾಗ ಬರ್ತೀರಾ ಹೋದ್ಮೇಲೆ ಹೇಳ್ಬೋದು ಅಂದರೆ ಹೇಳೋಗಿ ಎಲ್ಲಿಗೆ ಅಂತ ಇದ್ರೆ ಬೇಡ ಪರವಾಗಿಲ್ಲ ಹೋಗಿ. ಅವ್ರ ಮಕ್ಕಳ ಡಿಸಿಷನ್ ಅವ್ರಿಗೆ ಬಿಟ್ಬಿಟ್ಟಿದ್ದೀನಿ.
ಸೊ ನಾವೇನೋ ನಮಗೇನೋ ಅನುಭವ ಇದೆ, ಜ್ಞಾನ ಇದೆ, ನಾವು ಮೊದಲು ಉಟ್ಬಿಟ್ಟಿದ್ದೆ ಕುತ್ಕೊಂಡು ನಾವು.
ತಪ್ಪದು. ನನ್ನ ವಯಸ್ಸಿನ ಆವತ್ತಿನ ವಯಸ್ಸಿನ ಅನುಭವ ಬೇರೆ, ಇವತ್ತಿನ ಬದುಕಿನ ಅನುಭವ ಬೇರೆ. ನಾನು ಹುಟ್ಟು ಬೆಳೆದಂಗೆ ಅವ್ರು ಬೆಳೆದಿಲ್ಲ. ಅವ್ರು ಬೆಳವಣಿಗೆನೇ ಸ್ವಲ್ಪ ಶ್ರೀಮಂತವಾಗಿ ಬೆಳೆದವ್ರೆ. ನನ್ನ ಮಗ ಶ್ರೀಮಂತವಾಗಿ ಬೆಳೆದವ ನನ್ನ ಹತ್ರ. ಅವನ್ನ ನೀನು ಅದೆಲ್ಲ ಹೊಲ ಕೊಳ್ಳ ತಕ್ಕೋಗೋ ಕೆಲಸದಲ್ಲಿದ್ದರಲ್ಲ, ಆ ಥರದ್ದು ಯೋಚನೆ ಮಾಡೋದ್ರ ಮಾಡೋಕ್ಕೆ ಸಾಧ್ಯನಾ? ಅದು ಹೇಳಿದೆ ಅವ್ರಿಗೆ, ನೀವು ಚಟ ಗಿಟ ಇದ್ದರೆ ನಮ್ಮ ಎದುರುಗಡೆ ಮಾಡೋಕ್ಕೆ ಇಷ್ಟ ಅಂದರೆ ಮನೇಲಿ ಮಾಡಬೇಡಿ, ಎಲ್ಲನೂ ಮಾಡ್ಕೊಳ್ಳಿ, ಇತಿಮಿತಿ ಇರಲಿ, ಆರೋಗ್ಯ ಕೆಡುತ್ತೆ, ಹುಷಾರು. ನಾವು ಹೇಳೋ ಹಕ್ಕಿಲ್ಲ ನಮಗೆ, ಮಾಡಿದ್ದೀವಿ ನಾವು. ಈಗ ನಾನು ಹೇಳ್ತಿರೋದು ಆರೋಗ್ಯ ಕೆಟ್ಟ ಮೇಲೆ ಇದರಿಂದ ಸಿಗರೇಟಿಂದ ಹಿಂಗೆ ಹಾಳಾಗ್ತೀವಿ ಅಂತ ಹೇಳಿದ ಬುದ್ಧಿ ಯಾರೂ ಕೇಳಲ್ಲ, ಸೇದಿದ ಮೇಲೆ ಗೊತ್ತಾಗೋದು ಅವ್ರಿಗೆ. ಆದರೆ ಅತಿ ಮಾಡ್ಕೋಬೇಡಿ, ನ್ಯೂಸೆನ್ಸ್ ಮಾಡಬೇಡಿ, ಅಪ್ಪನಿಗೆ ಕೆಟ್ಟ ಹೆಸರು ತರಬೇಡಿ. ಅಪ್ಪಂದೇನೋ ಗೊತ್ತಿಲ್ಲದೆ ಒಂದು ಒಳ್ಳೆಯ ಹೆಸರು ಬಂದ್ಬಿಟ್ಟಿದೆ, ಅದು ಕಾಪಾಡ್ಬೇಕಾದ್ರೆ ನೀವು ಇವಾಗ ಕೆಲವು ತ್ಯಾಗ ಮಾಡ್ಬೇಕಾಗತ್ತೆ, ಮಾಡ್ಕೊಳ್ಳ.
ನಿಮ್ಮ ಇನ್ನೊಂದು ಹೇಳ್ತಾರಲ್ಲ, ಈ ದೊಡ್ಡವ್ರ ಮಕ್ಕಳು ಕೆಟ್ಟುಬಿಡ್ತಾರೆ, ಹಂಗೆಲ್ಲ ಏನು ಚೆನ್ನಾಗೇ ಬೆಳೆದವು ನಿಮ್ಮ ಮಗಳು?
ಏನು ಕೆಟ್ಟಿಲ್ಲ, ನಾನು ನಾನು ಬೆಳೆಸಿದ್ದೇನೇ ನನ್ನ ಬಡತನದ ಲೆವೆಲ್ಗೆ ಬೆಳೆಸ್ಕೊಂಡು ಬಂದೆ. ಇಷ್ಟೇ ಕೊಡೋಕ್ಕಾಗೋದು, ಇಷ್ಟೇ ಮಾಡೋದು. ನೀವು ನೀವು ದುಡ್ಡ ಮೇಲೆ ಏನಾದ್ರು ಮಾಡ್ಕೊಳ್ಳಿ.
ಹ್ಞೂ.
ನೀವು ಒಂದು ಮೋಟ್ರ್ ಬೇಕು ದೊಡ್ಡದು ಕೊಡಿಸ್ತೀನಿ, ಇಲ್ಲ ಓಡಾಡೋಕ್ಕೆ ಬೇಕು ತಾನೆ, ಅದು ತಗೋ, ಇಂಥದ್ದೇ ಬೇಕು, ಪ ಕಾಂಪಿಟೇಷನ್ ಪಕ್ಕದ ಮನೆ ತಗೊಂಡು ಇಲ್ಲ. ಕಾರ್ ನಮ್ಮ ಮನೇಲಿ ಇದೆಯಲ್ಲ, ನೀನು ಓಡ್ಸೋಕೆ ಕಲ್ತ್ಕೊಂಡಿದ್ದೀಯಲ್ಲ, ಅದನ್ನೇ ತಗೊಂಡು ಹೋಗ್ಬೇಕಾದ್ರೆ. ನಿನಗೊಂದು ಕಾರು ಹಂಗೆ ಕೊಡೋದಿಲ್ಲ, ನೀನು ದುಡಿಯೋಕ್ಕೆ ಶುರು ಮಾಡಿದ್ಮೇಲೆ ತಗೋ, ಏನಾರ ತಗೋ, ಆಡಿ ಕಾರೇ ತಗೋ, ನನಗೇನಾಗಬೇಕಾಗಿದೆ. ಹಾಗೆ ಬೆಳೆಸಿದ್ದೆ.
ಎರಡು ಮಕ್ಕಳ?
ಇಬ್ಬರು ಇಂಜಿನಿಯರು ಗಂಡು ಮಕ್ಕಳು.
ಇಬ್ಬರು ಗಂಡು ಮಕ್ಕಳ.
ಒಬ್ಬ ಬೇರೆ ಕಡೆ ಮನೆ ಮಾಡ್ಕೊಂಡಿದ್ದಾನೆ, ಇನ್ನೊಬ್ಬ ಇಲ್ಲೇ ಇದ್ದಾನೆ ನಮ್ಮ ಜೊತೆಲೆ, ಆರಾಮಾಗಿದ್ದಾರೆ.
ಹ್ಞೂ.
ಸಿನಿಮಾಕ್ಕೆ ಹೋಗ್ತೀನಿ ಅಂತ ಒಬ್ಬ ಟ್ರೈ ಮಾಡ್ದೆ, ಆಗಲಿಲ್ಲ. ಏನು ಇವ್ ಚೆನ್ನಾಗಿದ್ದಾನೆ, ಅವನು ಚೆನ್ನಾಗಿದ್ದಾನೆ, ಇವನು ಚೆನ್ನಾಗಿದ್ದಾನೆ. ಹತ್ತು ಪೈಸಾ ಅವ್ರ ಹತ್ರ ನಾನು ಕೇಳಲ್ಲ, ಅದು ಸ್ವಾಭಿಮಾನ ಅಲ್ಲ, ಅಗತ್ಯ ಇಲ್ಲ ನನಗೆ. ಅವರು ನಾನು ಕೊಡೋದು ಅಪ್ಪನಿಗೆ ಸಣ್ಣದ ಅಮೌಂಟ್ ಏನೋ ಅಂತ ಅವ್ರಿಗೂ ಸ್ವಲ್ಪ ಮುಜುಗರ ಇರ್ಬೋದು. ಈಗ ನಾನು ದುಡ್ದಿರೋ ಲೆವೆಲ್ಗೆ ದುಡ್ಡನ್ನ ಅವ್ರು ದುಡಿಯೋಕ್ಕಾಗಿರಲ್ಲ. ಏ ನಾನು ಒಂದು ಲಕ್ಷ ಅನ್ನೋದನ್ನು ಒಂದು ಯಾವುದೋ ಒಂದು ಲೆವೆಲ್ನಲ್ಲಿ ತಗೊಂಡೋಗೋ ಪರವಾಗಿಲ್ಲ ಇದು ಅಂತಾನು, ಅವ್ರಿಗೆ ಲಕ್ಷ ತಿಂಗಳಿಗೆ ಬರುತ್ತೆ ಅಷ್ಟೇ ನಿನ್ನೆ. ಅದರಿಂದ ಅದು ಮುಜುಗರ ಇರ್ಬೋದು. ಅದಕ್ಕೆ ನಾನೇ ಮನುಷ್ಯ ಆಗ್ಬಿಟ್ಟು ನಿಮ್ಮ ದುಡ್ಡು ಸದ್ಯಕ್ಕೇನೂ ಬೇಡ, ನಾನು ಕೇಳೋವರೆಗೂ ನನಗೆ ಬೇಕು ಅಂತ ಕೇಳ್ತೀನಿ. ಅಲ್ಲಿವರೆಗೂ ನಮ್ಮ ಕಾರು ಅವ್ರ ಕಾರು ಅಂತ ಪ್ರಶ್ನೆ ಇಲ್ಲ. ಕಾರ್ ನಾನು ದುಡ್ಡು ಕೊಟ್ಟು ತರಿಸಿದ್ದೀನಿ, ನೀನು ಇಟ್ಕೋ, ಇದನ್ನು ನೀನು ಇಟ್ಕೋ, ತಗೋ ಪೆಟ್ರೋಲ್ ನೀನಾದರೂ ಹಾಕ್ಸ್ಕೊ, ನಾನಾದರೂ ಹಾಕ್ಸ್ಕೊ. ಒಂದೊಂದು ಟೈಮ್ ಹಂಗೂ ಮುಜುಗರ ಪಟ್ಕೊಂಡು ಹೋಟ್ಲಿಗೆ ಬಂದಾಗ ನಾನು ಬಿಲ್ ಗಿಲ್ ಕೊಟ್ಬಿಡ್ತಾರೆ. ಯಾಕ್ರೋ ಅಂದಾಗ ನಮ್ಮ ಸೊಸೆ ಸ್ವಲ್ಪ ದಬಾಯಿಸೋ ಥರ ಮಾಡ್ಕೊಂಬಿಟ್ಟಿದ್ದಾಳೆ, ಅವಳಿಗೆ ಮಗನಿಗೆ ಧೈರ್ಯ ಇರಲ್ಲ, ಏನು ನೀವೇ ಯಾವನ್ನು ಕೊಡಬೇಕು ಅನ್ನೋದು, ಮಕ್ಕಳು ಕೊಡಬಾರ್ದ ಅಂತ ಹಿಂಗೆ ಏನೋ ಎದುರಿಸಿ ಅದು ಪ್ರೀತಿಯಿಂದ ನಡೀತದೆ. ಇದಿಷ್ಟೇ ಸರ್ ಕತೆಗಳು, ಇನ್ನೇನಿಲ್ಲ. ಬಟ್ ಧ್ವನಿ ಕಡಿಮೆ ಮಾತಾಡಿದ್ದೀನಿ, ಹೆಂಗೆ ಬಂದಿದ್ದೀವಿ ನಿಮಗೆ ಗೊತ್ತಿಲ್ಲ.
ಪರವಾಗಿಲ್ಲ.
ಬಟ್ ನಾನು ಹೇಳೋದು ಇದು ವೈಭವೀಕರಿಸಿ ಹೇಳ್ತಿಲ್ಲ, ನಾನು ನಡೆದು ಬಂದ ದಾರಿ. ನನ್ನ ಹೆಂಡ್ತಿಗೆ ಇವತ್ತು ಹೇಳ್ತಿರ್ತೀನಿ, ಮದುವೆ ಆಗಿ ಬಂದಾಗ ನೀನು ಮೊದಲನೇ ಹೆಂಡ್ತಿ, ಈಗ ಐದನೇ ಅವಳು. ಅವರು ಒಂದು ದಿವಸ ಆಶ್ಚರ್ಯಾಗಿ ಅವ್ರಿಗೆ ಗೊತ್ತು ಏನೋ ರೇಗಿಸ್ತಿದ್ದಾರೆ, ಏನೋ ಮಾಡ್ತಿದ್ದಾರೆ. ಹೌದಪ್ಪ ಏನು ಬಿಡಿಸಿ ಹೇಳಿ, ನೀವು ನಿಮ್ಗೆ ಎಷ್ಟು ಜನ ಇದ್ದಾರೆ ಅಂತ ನನಗೂ ಗೊತ್ತಿದೆ, ನನಗೆ ಗೊತ್ತಿಲ್ಲದೆ ಏನಿಲ್ಲ. ಒಂದು ನಲ್ವತ್ತೊಂದು ವರ್ಷ ಆಯಿತು ಮದುವೆ ಆಗಿ. ನೀನು ಮದುವೆ ಆದಾಗ ನೀನು ನೀನು ಇರಲೇಬೇಕು ನನಗೆ, ಆ ಥರ ಇತ್ತು. ಆಮೇಲೆ ಶುಗರ್ ಬಂತು, ಶುಗರ್ ಮಾತ್ರೆ ಇಲ್ಲದೆ ನಾನು ಬದುಕಂಗಿಲ್ಲ. ನೀನು ಹದಿನೈದು ದಿವಸ ಯಾವ್ದಾನ ಊರಿಗೆ ಹೋದರೂ ನಾನು ತಡ್ಕೋತೀನಿ, ದಿನ ಮಾತ್ರೆ ತಗೊಳ್ಳದೆ ಇದ್ದರೆ ಇದು ಅದು ಫಸ್ಟ್ ಹೆಂಡ್ತಿ ಬಿ ಇದು sugar, B P B P ಮಾತ್ರೆ ತಗೊಳ್ಳದೆ ಬದುಕಂಗಿಲ್ಲ, ನೀನು ಇಲ್ದಿದ್ರು ನಡೀತದೆ, ಅದು ಎರಡನೇ ಹೆಂಡ್ತಿ ಆಯಿತಾ. ಆಮೇಲೆ ಮೂರನೇದು ಇದು ಥೈರಾಯ್ಡು, ದಿನ ಇಪ್ಪತ್ನಾಲ್ಕು ಗಂಟೆ ಒಂದು ಮಾತ್ರೆ ತಗೊಳ್ಳೋದು ಕೋಮಾಗೆ ಹೊರ್ಟೋಗ್ತೀನಿ. ನೀನು ಒಂದು ವರ್ಷ ಇಲ್ದಿರೂ ಕೋಮಾಗೆ ಹೋಗಲ್ಲ ನಾನು. ಮೂರನೇದು. ಆಮೇಲೆ ಇದು ಹಾರ್ಟ್ ಪ್ರಾಬ್ಲಮ್ಮು, ಯಾವ ಗಳಿಗೆಲ್ಲ ಏನು ಗೊತ್ತಿಲ್ಲ, ಮಾತ್ರೆ ತಗೋ ನಾಲ್ಕು, ಹಾಗಾಗಿ ಆರನೇ ಅವಳು ನೀನು ನಕ್ಕೊಂಡು ನಿಮ್ಮ ತಲೆ ನೀವು ಏನೇನೋ ಸರಿ ಅಂತ ಹೇಳ್ತಾರೆ ಅವ್ರು ಪಾಪ. ಸತ್ಯ ಅದೇ ಅಲ್ವೇನ್ರಿ? ಈಗ ನೋಡಿ, ನಾನು ಹತ್ತು ಹತ್ತು ಇವಾಗ ನನ್ನ ಹೆಂಡತಿ ಇಲ್ಲ ಅಲ್ವಾ, ಇನ್ನು ಹತ್ತು ದಿವಸ ಇಲ್ಲದೆ ಇದ್ರು ಕೂಡ ಮಾತಾಡ್ಕೋತೀವಿ ಅಲ್ಲಿಂದಲೂ, ಸರಿ ಅದು ಬಿಡಿ, ಇರ್ಬೋದಾ? ಮಾತ್ರೆ ಇಲ್ಲದೆ ಹತ್ತು ದಿವಸ ಇರಿ ನೀವು. ಆಮೇಲೆ ಇವು ಯಾವ ವಾಸಿಯಾಗೋ ರೋಗಗಳಲ್ಲ, ಡಿಫಿಷಿಯನ್ಸಿ ಜೀವನ ಪೂರ ನಮ್ಮ ಜೊತೆಲಿರೋ. ಇದನ್ನು ದುಃಖ ಪಟ್ಟರೆ ಬದುಕೋಕ್ಕಾಗತ್ತೆ ನಾನು? ಇವಿಷ್ಟು ಇಟ್ಕೊಂಡು ಅದ್ಭುತವಾಗಿ ನಾಟಕ ಆಡ್ತೀನಿ, ಅದ್ಭುತವಾಗಿ ಸಿನಿಮಾ ಮಾಡ್ತೀನಿ, ಅದ್ಭುತವಾಗಿ ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತೀನಿ, ಹುಡುಗನಾಗ ಹುಡುಕ್ತೀನಿ, ಚಿಕ್ಕ ಮಕ್ಕಳಾದರೆ ಚಿಕ್ಕ ಮಕ್ಕಳು, ದೊಡ್ಡವರಾದರೆ ದೊಡ್ಡವರಾಗ್ತೀನಿ. ಬಟ್ ಮೆಚೂರಿಟಿ ವಿಚಾರದ ಸಿದ್ದರಾಮಯ್ಯನವ್ರ ಹತ್ರ ಕೂತ್ಕೊಂಡಾಗ ಆ ಥರನೇ ಬಿಹೇವ್ ಮಾಡ್ತೀನಿ. ಸಿದ್ದರಾಮಯ್ಯನವ್ರ, ದೇವೇಗೌಡರ ಹತ್ರ ಹೋದಾಗ ಅವ್ರ ಜೊತೆನೆ ಅದೇ ಒಂದು ಬೇರೆ ಲೋಕನೇ ಅದರದ್ದು.
ಸಾಹಿತಿಗಳ ಜೊತೆ ಕೂತ್ರೆ ಅದೇ ಚರ್ಚೆ. ವಾವ್.
ನಾಟಕದವ್ರ ಜೊತೆ ಹೋದಾಗ ಬೇರೆನೇ, ಸಿನಿಮಾದ ಫ್ಯಾಷನ್ನಲ್ಲಿರ್ತಾ ಹೀರೋಗಳಿರ್ತಾರೆ, ಅವ್ರ ಜೊತೆ ಹೋದಾಗ ಅದು ಹುಡುಗಾಟಕ್ಕೆ ಏನು ತರಲೆ ಹೊಡಿಬೇಕು ಅದೇ ಹೊಡ್ಕೊಂಡು ಊಟ ಮಾಡ್ಕೊಂಡಿರ್ತೀನಿ. ಎಲ್ಲವನ್ನೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅವ್ರ ಹತ್ರ. ಅವ್ರ ಜೊತೆ ರಾಜಕೀಯ ಮಾತಾಡೋದು ತಲೆ ಬುಡ ಗೊತ್ತಾಗಲ್ಲ ಅವ್ರಿಗೆ, ಅವ್ರದ್ದೊಂದು ಲೋಕ. ಹೆಣ್ಮಕ್ಳ ಜೊತೆ ಮಾತಾಡ್ಬೇಕಾದ್ರೆ ಅದೇ ಒಂದು ಲೋಕ, ಅವ್ರದ್ದೇನೋ ಒಂದು ಆಸೆ ಇರ್ತದೆ, ಅದ್ರ ಮೇಲೆ ಪ ಪಲ್ಸ್ ಇಟ್ಕೊಂಡು ಮಾತಾಡ್ಬೇಕು.
ಬಟ್ ಬದುಕು ನಿಭಾಯಿಸೋದ್ರಲ್ಲಿದೆ.
ಮಾಡಬಹುದು ಯಾರು ಬೇಕಾದರೂ. ಈಗ ನನಗೆ ಈ ಕಾಯಿಲೆ ಎಲ್ಲ ಬಂದು thirty six thirty seven years ಆಯಿತು, ಫಾರ್ಟಿನೇ ಆಯ್ತು ಸರ್, ಮೂವತ್ತ ಮೂವತ್ತೆರಡು ಮೂವತ್ತ್ಮೂರರಿಂದ ಬಂತು, ನಲವತ್ತು ನಲವತ್ತು ವರ್ಷದ ಮೇಲಾಗಿದ್ದಾವೆ ಒಂದೊಂದು ಒಂದೊಂದೇ ಬಂದು. ಇನ್ಸುಲಿನ್ ತೊಗೊಳೋದು ನಾನು, ಇಂಜೆಕ್ಷನ್ ಎಲ್ಲ ಮಾತ್ರ, ಅದು ಈ ಈ ಕಾಯಿಲೆಗಳೆಲ್ಲ ಇದ್ದಾವೆ.
ಹ್ಞೂ, ಮಾತ್ರ ಅಲ್ಲ, ಇನ್ಸುಲಿನ್. ಹ್ಞೂ
ಇಷ್ಟಾಗಿಯೂ ಕೂಡ ಭಂಡತನ ಅನ್ನೋದಿದೆ ನನಗೆ. ನಾಟಕ ಆಡುವಾಗ ಕುಸ್ತು ಬಿದ್ದಿದ್ದೆ ಹಾರ್ಟ್ ಅಟ್ಯಾಕ್ ಆದಾಗ, ಮತ್ತೆ ಹೋಗಿ ಆಸ್ಪತ್ರೆಗೆ ಹೋಗಿ ಔಷಧಿ ತೊಗೊಂಡು ನೆಕ್ಸ್ಟ್ ವೀಕ್ ನಾಟಕ ಇತ್ತು, ಆಪ್ರೇಷನ್ ಈಗ ಮಾಡಿಸ್ಕೊಳ್ಳಲ್ಲ, ಅದು ಮುಗಿದ ಮೇಲೆ ಮಾಡಿಸ್ಕೋತೀನಿ ಅಂತೇಳಿ ಮಾತ್ರೆ ತೊಗೊಂಡು ಬೈದರು. ನಾಲ್ಕು ಬ್ಲಾಕ್ ಆಗಿದೆ, ಹೆಂಗೆ ಮಾಡ್ತೀನಿ ಅಂದರೆ ಬೆಂಗಳೂರಿನಲ್ಲೇ ಇರ್ತೀನಿ, ಏನಾದರೂ ಬರ್ತೀನಿ ತಗೊಳ್ಳಿ ಸರ್ ಅಂತ ಹೇಳಿ ಮಂಜುನಾಥ್.
ಹ್ಞೂ
ಆಮೇಲೆ ಅವ್ರು ಮಾತ್ರೆ ಕೊಟ್ಟರೆ ಏನೋ ಬಾಯಲ್ಲಿ ಇಟ್ಕೊಳ್ಳೋದೇನೋ ಪ್ರಾಬ್ಲಮ್ ಆದರೆ ಅಂತ. ಅದಾದಮೇಲೆ ಬಂದು ಆಪ್ರೇಷನ್ ಮಾಡಿ ಒಂದೂವರೆ ತಿಂಗಳಿಗೆ ಫಾರಿನ್ ಹೋದೆ ನಾಟಕ ಆಡೋಕ್ಕೆ. ಆಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು, ಇದು ದೊಡ್ಡಸ್ತಿಗೆ ಹೇಳಲ್ಲ ನಾನು. ಕಣ್ಣಾನೇ ಸ್ಟ್ಯಾಂಡಿಂಗ್ ಎಕ್ಸಾಂಪಲ್. ಎಪ್ಪತ್ತ ಈ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಎಪ್ಪತ್ತೊಂದು ಮುಗಿಯುತ್ತೆ, ಎಪ್ಪತ್ತೆರಡು. ಹೊಸ ನಾಟಕ ಹುಡುಕ್ತಾ ಇದ್ದೀನಿ ಮಾಡೋಕ್ಕೆ,
ಹ್ಞೂ, ಹೊಸ ನಾಟಕ ಮಾಡ್ತೀರಿ? ವಾ.
ಹೊಸ ನಾಟಕ ಒಂದು ಹುಡುಕ್ತಾ ಇದ್ದೀನಿ. ಸೀರಿಯಲ್ಲು ಭಾಳ ಇಂಪಾರ್ಟೆಂಟ್ ರೋಲ್ ಅದು, ಅದಕ್ಕೆ ಸ್ವಲ್ಪ ವರ್ಕೌಟ್ ಮಾಡಬೇಕು. ಆಮೇಲೆ ಆಮ್ ಆದ್ಮಿ ಪಾರ್ಟಿ ರಾಜ್ಯಾಧ್ಯಕ್ಷ ದೇವರು ಸುತ್ತಬೇಕು. ಇದೊಂದು ಸ್ವಲ್ಪ ಚುನಾವಣೆ ಡಿಕ್ಲೇರ್ ಆಗಲಿ, ಮಹಾನಗರ ಪಾಲಿಕೆನೋ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಆಮೇಲೆ ಹೋಗೋಣ ಅಂತ ಅದಕ್ಕೆ ಕಾಯ್ತಾ ಇದ್ದೀನಿ. ವಿದೇಶಗಳದೊಂದಷ್ಟು ಪರ್ಯಟನೆ ಇದೆ, ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಈಗ ಸಾಯಂಕಾಲ ನಿಮ್ಮ ಪ್ರಜಾವಾಣಿ ಅವಾರ್ಡ್ ಫಂಕ್ಷನ್ ಕಾರ್ಯಕ್ರಮದಲ್ಲಿ ಗೆಸ್ಟಾಗಿ ಹೋಗ್ಬೇಕು, ಹೋಗ್ತೀನಿ ಸಾಯಂಕಾಲ.
ಹ್ಞೂ,
ನಾಳೆ ಬೆಳಗ್ಗೆ ತೋಟಕ್ಕೆ ಹೋಗ್ಬೇಕು, ಅಲ್ಲೇನೋ ಗೊಬ್ಬರ ಹಾಕಿಸ್ಬೇಕು, ಅದು ಸ್ವಲ್ಪ ಅದು ಕೆಲಸ ಇದೆ.
ಇಲ್ಲಿ ತೋಟ ಅದು ಹೊನ್ಸಂದ್ರದ?
ಒಂದು ಸಂದರ್ಭದಿಂದ ಮುಂದೆ ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ದೂರ ಕುಣಗುಲ್ ರೋಡಲ್ಲಿ ಹತ್ತು ಎಕರೆ ಜಮೀನಿದೆ.
ಹ್ಞೂ
ತೆಂಗು, ಅಡಿಕೆ, ಮಾವು, ಒಂದಿಷ್ಟು ಫ್ರೂಟ್ಸ್ ಇದೆ. ಅಲ್ಲಿ ಮನೆ ಇದೆ ಒಂದು. ಸೊ ಅಲ್ಲಿಗೆ ಹೋಗ್ಬೇಕು, ಹೋಗ್ತೀನಿ. ಅಲ್ಲೂ ನೋಡ್ಕೊಳಕ್ಕೆ ಬಿಟ್ಟಿದ್ದೀನಿ. ಸುಮ್ಮನೆ ನಾವು ನಮ್ಮ ಖುಷಿಗೆ ಮರೆಯೋಕ್ಕಿದ್ನೆಲ್ಲ ನಾನು ಹೋಗೋದು ಅಷ್ಟೇ. ಇವೆಲ್ಲ ನಾನು ಸ್ವಯಾರ್ಜಿತ ಸಂಪಾದನೆ ಮಾಡಿದ್ದು ನನ್ನ ಆ ಟ್ಯಾಕ್ಸ್ ಪೇಯ್ಡ್ ಅಮೌಂಟ್ನಲ್ಲಿ. ಆ್ಯಂಡ್ ಟ್ಯಾಕ್ಸ್ ಪೇಯರ್ ನಾನು ಕಂಟಿನ್ಯೂಸ್ ಪರ್ಮನೆಂಟಾಗಿ G S T G S T ಎಲ್ಲ ಪೇ ಮಾಡ್ತೀನಿ. ನನಗೆ ಹತ್ತು ರೂಪಾಯಿ ಬಂದರೆ ಮೂವತ್ತು, ಅದು ಮೂರು ರೂಪಾಯಿ ಹೋಗುತ್ತೆ, ಅದರಲ್ಲಿ ಹೋಗಲಿ ಬಿಡಿ, ಬರಲೇ ಇಲ್ಲ, ಬಂದಿದ್ದೆ ಏಳು ರೂಪಾಯಿ ಅನ್ಕೊಂಡ್ರೆ ಆಯಿತು ಅಂತ
ನಿಮ್ಮ ಈ ಬದುಕಿನ ಕ್ರಮ ನಾವು ಅನುಸರಿಸ್ಬಿಟ್ರೆ ಬಹುಶಃ ಒಂದು ಸಮಾಜದ ಓರೆಕರುಗಳು ಸರಿಯಾಗ್ತಾವೆ, ಶುರು ಆಗ್ಬಿಡ್ತವೆ.
ಮಾಡ್ಬೋದು. ಬಟ್ ನನ್ನಷ್ಟು ಸಲೀಸಾದ ಅಟ್ಮಾಸ್ಫಿಯರ್ ಎಲ್ರಿಗೂ ಇರುತ್ತೋ ಇಲ್ವೋ ಪಾಪ. ನನ್ನ ಇಕ್ಕಟ್ಟನ್ನು ಕೂಡ ಹಂಗೆ ತೊಗೊತೀನಿ ನಾನು. ಈ ಮನೆ ಕಟ್ಸೋಕ್ಕೆ ಮತ್ತೆ ನಾನು ಬಾಡಿಗೆ ಮನೆಯಲ್ಲೇ ಇದ್ದಿದ್ದು. ಇದನ್ನು ನಮ್ಮ ಖುಷಿಗೋಸ್ಕರ ಕಟ್ಸ್ಕೊಂಡಿದ್ದೆ. ತೊಟ್ಟಿ ಮನೆ, ಮಳೆ ಬರುತ್ತೆ, ನೀರು ಬರುತ್ತೆ, ಗಾಳಿ ಬರುತ್ತೆ, ಬಿಸಿಲು ಬರುತ್ತೆ, ಮಳೆಗಾಲದಲ್ಲಿ ಮಳೆ ಹೊಡೆಯುತ್ತೆ. ಒಂದು ನಾಲ್ಕು ಪುಕ್ಕಡ ಇಟ್ಕೊಂಡು ಒಂದು ಪೆಗ್ ವಿಸ್ಕಿ ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಅದ್ರದ್ದು ಆನಂದನೇ ಬೇರೆ. ತೊಡಿದು ಮಲೆನಾಡು ಆನಂದ ಇರ್ತದೆ. ಇದರೊಳಗೆ ಎಲ್ಲ ನನ್ನ ಬಗ್ಗೆ ಯಾರ್ಯಾರು ಮಾತಾಡಿದಾರೋ ಅದೆಲ್ಲ.
ಹ್ಞೂ ಕೃಷ್ಣೇಗೌಡರಿಗೆ ಸಿಕ್ಕಿದಾಗ, ನಮ್ಮ ವಾಗ್ಮಿ ಕೃಷ್ಣೇಗೌಡರು ಇದ್ದಾರಲ್ಲ, ಅವ್ರು ಸಿಕ್ಕಾಗೆಲ್ಲ ಯಾವಾಗಲೂ ಹೇಳ್ತಿರ್ತಾರೆ, ಪರಂ ನಿಮ್ಮ Kalamadhyama ಅಪೂರ್ಣ ರೀ, ಅಪೂರ್ಣ ಅಂತಿರ್ತಾರೆ. ಯಾಕೆ ಸರ್ ಅಂತ ಕೇಳ್ತಿದ್ದಾಗ, ಅಲ್ರಿ ನಮ್ಮ ಮುಖ್ಯಮಂತ್ರಿ ಚಂದ್ರು ಅವ್ರನ್ನ ನೀವು ಇನ್ನೂ ಮಾತಾಡ್ಸಿಲ್ವಲ್ರಿ ಅಂತ ಲೆಜೆಂಡ್ ಅವರು ಅಂತ. ನಾವಿಲ್ಲ ಸರ್, ಅವ್ರು ತುಂಬ ಬ್ಯುಸಿ ಸರ್, ಅವರು ತುಂಬ ಸಲ ಕೇಳಿದ್ದೀವಿ ಅಂತ ಹೇಳ್ತಿದ್ವಿ. ಅವ್ರು ಯಾವ ಸಿನಿಮಾ, ನಾವು ಉದಯ ಟಿ ವಿ, ದೂರದರ್ಶನ ಯಾವುದೇ ಸಿನಿಮಾ ಹಾಕ್ತಾರೆ, ನಾವು ಬೆಳೆಯುವಂಥ ಹಂತದಲ್ಲಿ ಎಲ್ಲ ಸಿನಿಮಾದಲ್ಲೂ ಕಾಣಿಸ್ತಿದ್ರು. ಹಾಸ್ಯ ಪಾತ್ರ ಇರಲಿ ಅಥವಾ ಗಂಭೀರವಾದ ಪಾತ್ರಗಳಿರಲಿ, ಎಲ್ಲವನ್ನು ಅಷ್ಟೇ ಸಮರ್ಥವಾಗಿ ನಿಭಾಯಿಸುವಂಥ ತಾಕತ್ತಿರುವಂತಹ ಕೆಲವೇ ಕಲಾವಿದರಲ್ಲಿ ನಮ್ಮ ಚಂದ್ರು ಅವರು ಕೂಡ ಒಬ್ಬರು. ಸರ್, ಭಾಳ ಧನ್ಯವಾದ.
ಇಲ್ಲ, ನಾನು ಸ್ವಲ್ಪ ತಡ ಮಾಡಿದೆ ನಿಮಗೆ, ಮುಂಚೆನೇ ಕೊಡಬೇಕಾಯ್ತು.
ಇಲ್ಲ ಸರ್.
ಯಾಕೆಂದರೆ ನನ್ನ ನಾಲ್ಕೈದು ವೇದಿಕೆಗಳ ಒತ್ತಡಗಳಲ್ಲಿ ಬಿಡುವು ಮಾಡ್ಕೊಳಕ್ಕಾಗಲಿಲ್ಲ.
ಹ್ಞೂ
ಆಮೇಲೆ ಇದು ಪ್ರಮುಖ ಅಲ್ಲ ಅಂತ ಅನ್ಸ್ಬಿಟ್ಟಿರ್ತದೆ ನನಗೆ ಆ ಟೈಮ್ಗಳಲ್ಲಿ.
ಹ್ಞೂ
ಅಂದರೆ ಅಲ್ಲೇನೋ ಮಾಡ್ತಿರ್ತೀನಲ್ಲ, ಅದು ಇಂಪಾರ್ಟೆಂಟ್ ಆಗಿರ್ತದೆ, ಬಿಟ್ಟು ಬರೋಕ್ಕಾಗಿ ಈಗ ಸ್ವಲ್ಪ ಬಿಡುವು ಸಿಕ್ಕಿತ್ತು, ತಮಗೆ ಬಂದಿದ್ದೀನಿ. ಎಷ್ಟು ಸಾಧ್ಯವಷ್ಟು ನನ್ನನ್ನು ಕತೆಗಳು ಹೇಳಿದ್ದೀನಿ, ಅದನ್ನು ಬರ್ಕೊಳ್ಳಿ, ನೀವು ಮಾಡಿ.
ಮತ್ತಷ್ಟು ನಾವು ಬಿಡಲ್ಲ ಸರ್ನ, ನಾವು ಬಿಡುವಿದ್ದಾಗ ಮತ್ತಷ್ಟು ಅವ್ರ ಬದುಕನ್ನು ದಾಖಲಿಸೋ ಕೆಲಸ ನಾವು ಮಾಡೋಣಂತೆ. ಯಾಕಂದರೆ ಅವರಲ್ಲಿ ಭಂಡಾರ ಇದೆ, ಅನುಭವದ ಭಂಡಾರ. ಅವರು ಸಮಸ್ಯೆಗಳನ್ನು ನಿಭಾಯಿಸುವಂಥದ್ದು, ಅನೇಕರ ಒಡನಾಟಗಳನ್ನು ಮಾತಾಡಬೇಕು ಸರ್, ಅವ್ರ ರಾಜಕಾರಣದ ವಿಚಾರಗಳನ್ನು ಹೇಳಬೇಕು. ಅವೆಲ್ಲವೂ ಪುಸ್ತಕಗಳಾಗಿದ್ದಾವೆ ಒಂದು ಕಡೆ. ಸೊ ಅದೆಲ್ಲ ಒಂದು ಕಡೆ ದಾಖಲಾದ್ರೆ ಚೆನ್ನಾಗಿರುತ್ತೆ ಅಂತ ಕೇಳ್ಕೊಂಡು ಸರ್ ಭಾಳ ಧನ್ಯವಾದ ತಮಗೆ.
ನೀನು ನಮಸ್ಕಾರ ಹಾಕ್ಬಿಡು, ನಮಸ್ಕಾರ ಹಾಕ್ಬಿಡು.
ಧನ್ಯವಾದ, thank you.
ನೋಡಿ ಹಿಂಗೆ ನೋಡಿ, ನಾನು ಹಿಂಗೆ ಹಾಕ್ತೀನಿ, ನೀನು ಹಾಕು, ಅಷ್ಟೇ.
ಹಾಂ
ಕಾಂಚನ ಕಾಂಚನ ಮಿನ ಮಿನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.